ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತಂದು ಅನ್ಕೊಳತ್ತೀನಿ ರೀ. ನಾವು ಆರಾಮದೇವಿ ನೋಡ್ರಿ. ಯಾರೇ ನಮ್ಮ ಕತೆ ನೋಡಾತ್ತೀರಿ ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾತೀನಿ ರೀ. ಯಾವ ಥರ ವಿಡಿಯೋ ಹಾಕಬೇಕು ನೀವು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಅದು ನಮ್ಗೆ ನಮ್ಮ ಕೈಲಿ ಸಾಧ್ಯ ಆದ್ರೆ ನಾ ಮಾಡಿ ತೋರಿಸ್ತೀನಿ ರೀ ಕತೆಗಳನ್ನು. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ ರೀ.
ಕಮಲವ್ವ.
ಅತ್ತೀರ, ಒಲಿ ಮ್ಯಾಗ ಹಾಲು ಇಟ್ಟಿದ್ದೆ ರೀ, ಕಾಸಾಕತ್ತಿದ್ದೆ, ಬಂದೆ ರೀ.
ಹ್ಞೂ, ಬಂದ್ ತಡಿ ಬಾ. ನಾನು ಹಂಗಾರೆ ಹಾಲು ಇಟ್ಟು ಮತ್ತೆ ಉಕ್ತಾವು. ತಡಿ ತಡಿ, ಬಂದಲ್ಲಿ. ಕಮಲವ್ವ, ಆ ಮೂಲಿ ಮನಿ ಅಂಕ ಒಂದು ಸಸಿ ಬುಲೋಜ್ ಹೊಲಿತಾ ಅಲ್ಲ, ಆಕಿ ಕಡೆ ಹಾಕಿದ್ನೆ ಇದನ್ನ. ಮೊನ್ನೆ ಇವಾಗ ಹಾಕಿ ಬಂದಿದ್ರಲ್ಲ, ಬೇಷ್ ಆಗೈತನ ಇದು ಬುಲೋಜು? ಚಂದ ಹೊಲ್ಲ?
ಅಯ್ಯ, ಚಂದ ಆಗೈತ್ರಿ ಅತ್ತಿಯರ. ಲೂಸ್ ಆಗಿಲ್ಲ, ಏನಿಲ್ಲ. ಸೈಲ್ ಆಕಿತ್ರಿ ನಿಮಗೆ ಮೊದ್ಲಿನ ಬ್ಲೌಸ್. ಹೇಳಿ ಬಂದಿದ್ವಿ ರೀ, ಅದನ್ನ ಅಳತಿ ಒಂದಿಟ್ಟು ಇದನ್ನ ಮಾಡುವ, ಒಂದಿಟ್ಟು ಇನ್ನೂ ಚಂದಂಗೆ ಹಿಡಿ, ಲೂಸ್ ಆಕತ್ತವ್ರಿಗೆ ಅಂತ ಹೇಳಿದ್ವಿ. ಚಂದ ಆಗೈತೆ ಹೇಳ್ರಿ ಬ್ಲೌಸ್.
ಅದಕ್ಕೆ ಮತ್ತೆ ಚಂದ ಆಗೈತನ ಇಲ್ಲ, ನಿಮ್ಗೆ ತೋರ್ಸಿದ್ರ ತಡಿ ಹಂಗಾರ ಅಂತಂದೆ. ನೀಲಾವಾಗ ತೋರ್ಸಿದ ಆಕಿ ಚಂದ ಆಗೈತ್ರಿ, ಅಕ್ಕ ಕೊಟ್ಟು ತೋರಿಸ್ರಿ ಅಂತಂದ್ಲ. ಹಂಗಾಗಿ ತೋರ್ಸಾಕತ್ ಬಂದೆ. ಇದ ಅಳತಿಲ್ಲ ಹೊಲ್ಸಿದ್ರ ಅತ್ತಲ್ಲ, ಇನ್ ಮುಂದೆ ಮತ್ತೆ ಕೊಟ್ರೆ.
ಇದ ಅಳತಿನ ಹೊಲ್ಸು ನಾಳ್ರಿ ಅತ್ತಿಯರ್, ಚಂದ ಭಾಳ ಆಗೈತ್ರಿ.
ಏನಾರ ಐತನ ಮಾಡಿ ಹೋಗ್ ನೀ ಕೆಲಸ, ಹಂಗಾರ ನಾ ಹಾಲು ಅದಕ್ಕೆ ಕಾಸ್ತೇನೆ.
ಆಡ್ರಿ ಅತ್ತಿಯರ್, ಹಾಲು ಕಾಸಿಟ್ಟ ಹೊಕ್ಕೇನಿ. ನೀಲ ಕಸ ಅದು ಹೊಡ್ಯಾತಿದ್ಲಿ ಹಿಂದೆ, ನೋಡ್ತೀನಿ ತಡ್ರಿ ಏನು ಮಾಡಾತ. ಮತ್ತು ಅರ್ಬಿ ಗಿರ್ಬಿ ಅದಾವನ್ನ ನಾನು ಒಂದಿಟ್ಟು ಒಗದು ಹಾಕಿ ಬರ್ತೇನೆ. ಅತ್ತಿಯರ, ನಿನ್ನೆ ಇಲ್ಲೇ ಬಂದಲ್ಲೇ ಕೊತ್ತಂಬರಿ ತೊಗೊಂಡಿದ್ದಲ್ರಿ, ಅದೊಂದಿಟ್ಟು ಕೊತ್ತಂಬರಿ ಅದು ಸೋಸ್ರಿ ನೀವು, ನಾ ಒಂದಿಟ್ಟು ಅರ್ಬಿ ಅದು ಒಗದು ಹಾಕಿ ಬರ್ತೇನೆ ರೀ.
ಹ್ಞೂ, ಆತವ, ಕೊಡು ಇಲ್ಲಿ, ಸೋಸ್ತೇನೆ. ಎಷ್ಟು ಹಕ್ಕಿ ಸ್ವಚ್ಛ ಮಾಡಿದ್ರು ಯವ್ವ ಯಾಕಳ ಹೊಲಸು ಮಾಡೋದಿಲ್ಲ, ನಮ್ದು ಕೆಲಸ ತಪ್ಪೋದಿಲ್ಲ. ಹಂಗೆ ಗುಡ್ಸಿದ್ದು, ಸಾರಿಸಿದ್ದು, ಕಸ ಹೊಡೆದಿದ್ದು, ಉಚ್ಚಿ ಚೆಲ್ಲಿದ್ದು, ದನದ್ದು ಚಟ್ನಿ ಚೆಲ್ಲಿದ್ದು, ಬಾಚಿದ್ದು, ಯವ್ವ ನಾವಲ್ಲೇ. ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ, ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ಏ ಐಕೇನೇವ ಕೆಲಸ ಮಾಡೋದು ಮಾಡ್ಕೊತ ಹಾಡಾಡ್ತಾ ಅಂತೀರನ? ಏನು ಮಾಡ್ಬೇಕು ಬಿಡ್ರಿ, ಮತ್ತೆ ಹಾಡಾಡ್ಕೊಂತ ಒಟ್ಟ ಕೆಲಸ ಮಾಡಿದ್ವಿ ಅಂದ್ರೆ ಕೆಲಸ ಆಗಿದ್ದು ಗೊತ್ತಾಗಂಗಿಲ್ಲ ನಮಗೂ, ಬ್ಯಾಸರ ಅನ್ಸಂಗಿಲ್ರಿ. ಇವು ಅಕ್ಕಿ ಸ್ವಚ್ಛ ಮಾಡಿ ಬಡ ಬಡ ಅರಿಬಿ ಅದಾವು, ಅರ್ಬಿ ಒಟ್ಟು ಬಡದ್ ಹಾಕಿದ್ನಿ ಅಂದ್ರೆ ಬಿಸಿಲು ಐತಿ. ಮಧ್ಯಾಹ್ನ ಮತ್ತೆ 12 ಅಂದ್ರೆ ಶಟದ್ ನಿಂದಿರ್ತಾವ. ಅರಿಬಿ ಬಡ ಬಡ ಒಗದು ಹಾಕಿ ಆಮೇಲೆ ನಾಷ್ಟ ಮಾಡಿದ್ರಾತ. ಏನು ಮಾಡ್ಬೇಕು, ಹೊರಗಿಂದ ಬಿಸಿಲಾಗ ಮಾಡೋ ಕೆಲಸ ಪಟ ಪಟ ಮಾಡಿ ಒಳಗೆ ಹೋಗ್ಕೊಂತಿ ಅಂದ್ರೆ ಬೇಸರ ಆಗೋದಿಲ್ಲ. ಬಡ ಬಡ ಅಕ್ಕಿ ಕಸ ಹೊಡೆದು ಸ್ವಚ್ಛ ಮಾಡಿ ಅರ್ಬಿ ಒಗದು ಹಾಕಿದ್ನಿ ಅಂದ್ರೆ ಹೊರಗಿನ ಕೆಲಸ ಮುಗಿತೈತಿ. ಕಣದಾಗ ಶೇಂಗಾ ಹಾಕ್ತೀನಿ ಅಂದಿದ್ರು ಮೊನ್ನೆ. ಒಂದ್ 2 ದಿನ ಒಗ್ರ ಹಾಕ್ತಿಲ್ಲೇ ಹಾಕ್ ಹಾರಾಕಿದ್ರು. ಹೊಕ್ಕಾರ ಏನ್ ಮಾಡ್ತಾರ ಗಂಡ್ಮಕ್ಳು ಇವ್ರು? ಆಗಲೇ ಹೊಟ್ಟೆ ಹಸಿತಂದ್ರೆ ಮತ್ತೆ ಎಲ್ಲಿ ಹೋದ್ರನ? ಚಾ ಬಣ್ಣ ತಿಂದಾರ. ಮತ್ತು ಚಾ ಬನ್ ತಿಂದು ಚಾ ಕುಡಿದು ಹೋದ್ರಲ್ಲ, ಹೊಟ್ಟೆ ನಿಪಸ ಆತಂದ್ರೆ ಮತ್ತೆ ಎಷ್ಟೊತ್ತನ ಹೊಟ್ಟೆ ಹಸಂಗಿಲ್ಲ. ಈಗ ಎತ್ತ ಒಳ ತಂದು ಕಟ್ಟೋರಾಗನ ಬಡ ಬಡ ಒಟ್ಟು ಹಕ್ಕಿ ಸ್ವಚ್ಛ ಮಾಡಿದೆ ಅಂದ್ರೆ ಮತ್ತೆ ಬಂದು ಕಾಲ ನಿಂತ್ರಂದ್ ಬೈಕೋತ ನಿಂತು ಬಿಡ್ತಾರ.
ಇಲ್ಲವ.
ಹೋಗ ಫೋನ್ ಹಚ್ಚಿಲ್ಲ ಪಾಪ. ಆಕಿದು ಮಾನಾಮಿ ಕೆಲಸ ಅದು ಇದು ಅಂತೇಳಿ ನಾ ಒಂದಿನ ಹಚ್ಚದ್ ಬಿಡ್ಲಿಲ್ಲ. ಬಿಟ್ನೆ ಅಂದ್ರೆ ಪಾಪ ತಾನ ಹಚ್ತಿತ್ತು. ನಾನು ಒಟ್ಟ ಈಗ ನಮ್ಮ ಮನೆಯವ್ರು ಬಂದ್ಮ್ಯಾಗ ಅವ್ರನ್ನ ಫೋನ್ ಇಸ್ಕೊಂಡೆ ಬಿಟ್ಟು ನಮ್ಮ ಅವ್ಗ ನಮ್ಮ ಅಪ್ಪನ ಜೊತೆ ಮಾತಾಡ್ತೇನೆ. ಯಾಕೆ ಜೀವನ ಸಾಕತ್ ಬಿಟ್ಟೈತಿ. ಫ್ರೆಂಡ್ಸ್, ನಿಮಗೂ ಹಿಂಗಾಕತ್ತನ್ರಿ? ನಿಮ್ಮ ಅವ್ವಾರ ಫೋನ್ ಹಚ್ತಾ ಜೀವ ನೆನೆಸ್ತತನ್ರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ಜೀವ ನೆನೆಸ್ತತಲ್ರಿ ಮತ್ತು ತಂದೆ ತಾಯಿ ಅಂತಂದ್ಮ್ಯಾಗ, ಹೌದಿಲ್ರಿ? ಅವನ ಜೊತೆ ಅಪ್ಪನ ಜೊತೆ ಮಾತಾಡಿದಾಗ ನನಗೂ ಒಟ್ಟು ಸಮಾಧಾನ ಆಗತ್ತೆ ನೋಡ್ರಿ.
ಕೆಲಸ ಏನಿಲ್ಲ.
ಆಯ್ತು ಬಿಡ ಹೇಮ, ನಿಮ್ದು ಆತನ ಕೆಲಸ? ನಿಮ್ದೇನು ಬಿಡವ, ಏನ್ ಗಂಡ ಹೆಂಡತಿ ಬ್ರದರ್ ಏನು ಹೈನ ಹಂಪಡ ಚಂಪಡ ಏನಿಲ್ಲ ಕೆಲಸ. ಹೊರಗೆ ಹಾಲು ಪಾಲು ಕೊಂಡ್ತೀರಿ, ಮತ್ತೇನೇ ಕೆಲಸ? ಒಂದಿಟ್ಟು ನಾಷ್ಟ ಮಾಡ್ಕೊಂತ ಅಡ್ಡಾಡ್ಬಿಡ್ತಿ ಮಧ್ಯಾಹ್ನ ತನ.
ಯವ್ವ, ನಿನ್ನಂಗ ಜಂಜಾಟಿಲ್ವಾ? ಮಾವ ಅಕ್ಕ ಅತ್ತಿ ಅಂತ ಹೇಳಿ ನಮ್ದೇನು ಜಂಜಾಟಿಲ್ಲ ನೋಡ, ಆರಾಮದೀವಿ.
ಅದ ಅಲ್ಲ ನಿಮ್ಮ ಅತ್ತಿ ಮತ್ತೆ ಹೊರಗೆ ಹಾಕಿಲ್ಲ ಅವ್ರ ನಿಮ್ಮ ಅತ್ತಿನ?
ಇಲ್ವಾ, ನಾ ಏನು ಹೊರಗೆ ಹಾಕಿಲ್ಲ. ಅವರ ವಲ್ಯಾನ ಇರಾಕ ನಿನ್ ಜೊತೆ ಅಂತಂದು ಹೋಗಾರ ಬಿಡ. ಎಷ್ಟು ಮಾಡ್ತಿದ್ನೆ ಏನು ತಾನೇ ಇವ ಅವ್ರದ್ದು ಕೆಲಸನ. ಬಿಸಿ ಅಂದ್ರೆ ಬಿಸಿದ, ಚಾ ಅಂದ್ರೆ ಚಾ, ನೀರಂದ್ರೆ ನೀರು, ಎಷ್ಟು ಮಾಡ್ತಿದ್ನೆ ಮತ್ತಿಗೆ. ಒಲ್ಲೆ ಅಂತ ಬ್ಯಾರೆ ಹೋಗ್ಯಾಳ ಹೋಗಲಕ್ಕ. ಆದ್ರೂ ಕೆಲಸ ಜಾಸ್ತಿ ಆಕತ್ ಬಿಡುವ ನಿನಗೆ. ಎಲ್ಲ ನಿಮ್ಮ ಅಕ್ಕ ಆರಾಮ್ ಒಳಗೆ ಕುಂತ್ ಮಾಡ್ತಾಳ, ನಿನಗ ನೋಡು ಹೈನಾ, ಹೊರಗಿನ ಕಸ, ಅರಿಬಿ, ಬಾಂಡೆ.
ನೀವ್ ಯಾವಾಗ ನೋಡಿದ್ರಿ? ಎಲ್ಲ ನಮ್ಮ ಅಕ್ಕನ ಮಾಡಂಗಿಲ್ಲ, ಎಲ್ಲ ನಾನ ಮಾಡ್ತೀನಿ ಅಂತಂದು ಆಕೆ ಒಳಗಿಂದ ಕೆಲಸ ಏನು ಸಾಮಾನ್ಯ ಕತನ ಅಡಿಗೆ ಮನೆ ಅಂದ್ ಆಕಿ ಹೋಗುವ ನಿಮ್ಮ ಮ್ಯಾಗಿನ್ ಮಾಡ್ಕೊಂತಂದದ್ದಕ್ಕೆ ನಾನು ಇಲ್ಲಿ ಇಟೀಟ ಒಟ್ಟು ಕಸ ಹೊಡಿದು, ಬಾಂಡೆ ತಿಕ್ಕುದು, ನೆಲ ಪಲ ಒರೆಸೋದು ಮಾಡ್ತೇನೆ. ಎಲ್ಲ ಅಡಿಗೆ ನಮ್ಮ ಅಕ್ಕನ ಹೊಡೆದಾಗ್ತಾ ಪಾಪ.
ಆದ್ರೂ ನೀನು ನೋಡಿದ್ರೆ ಬ್ಯಾಸರ ಆಕತ್ ಬಿಡುವ ನನಗೆ.
ಯಾಕ್ರಿ ಬೇಸರ ಆಗುವಂಥದ್ದು ಏನು? ನನ್ನೇನು ಇದ್ರಾಗಿಟ್ಟಾರನ ಏನ್ರ? ಬಿಸಿಲಾಗ ಏನು ಕುಂದ್ರಿಸ್ಯಾರ? ನಮ್ಮ ಗಂಡನ ಮನ್ಯಾರ ಎಷ್ಟು ಆರಾಮ್ ಇಟ್ಟಾರ ನಮ್ಮನ್ನ.
ನಿನಗೆ ಕೆಲಸ ಜಾಸ್ತಿ ಆಕತ್ತಲ್ಲ, ಯಾವಾಗ ನೋಡಿದ್ರೆ ನೀನೇ ಇರ್ತೀಯಲ್ಲ ಹಕ್ಕ್ಯಾಗ, ಕಸ ಪಸ ಹೊಡಿದು ನೋಡ್ತಿರ್ತೀನಲ್ಲ, ಅದಕ್ಕೆ ಹಂಗ ನೀವ.
ನೀವೇನು ನಂಗೆ ತಿಳ್ಕೊಳಕ್ ಹೋಗ್ಬೇಡ್ರಿ. ನನ್ನ ಚಂದ ಇಟ್ರ ನಾವು ಅಕ್ಕ ತಂಗಿ ಚಂದ ಅದೇವ್ರಿ.
ಹೋಗೋರ್ವ, ಬರ್ತೇನೆ, ಕೆಲಸ ಐತೆ ನಂದು.
ಅಂದ್ಲ ಮಿನ ಮಿನ ಮಾಡ್ಕೊಂತ ತಂದ ತನಗೆ ಗೊತ್ತಿಲ್ಲ ಇದಕ್ಕೆ ಇರು ಇದ್ದತ್ತಿನ ಹೊರಗೆ ಹಾಕೈತಿ, ಮತ್ತು ನಮ್ಮ ನಡು ಜಗಳ ಹಚ್ಚಾಕೊಂತ. ಈಕಿದೇನು ತಿಂಡಿ ಗೊತ್ತಿಲ್ಲ ನನಗೆ. ಗಿರಿಜಕರ ಮನ್ಯಾಗ ಹಿಂಗ ಮಾಡಿ ಜಗಳ ಹಚ್ಚಿಟ್ಟಿದ್ಲ ಅತ್ತಿಗೆ ಸಸಿಗೆ, ಮತ್ತು ಪಾರಕ್ಕಗ ಗಿರ್ಜಕರಿಗೆ ಜಗಳ ಹಚ್ಚಿಟ್ಟಾಕಿ ದಿಮಾಕ್ಲಾಡಿ. ಮತ್ತು ನನಗೆ ನಮ್ಮ ಅಕ್ಕ ಹೇಳಕ್ ಬಂದ, ನಿನ್ನ ಕೆಲಸ ಜಾಸ್ತಿ ಆಕೈತಿ, ನಿಮ್ಮ ಅಕ್ಕ ಆರಾಮ್ ಇರ್ತಾವಡಂತ. ಬಾ ಇನ್ನೊಮ್ಮೆ ನಿನ್ನ ಕಸ್ಬರ್ ತಗೊಂಡು ಜಾಸ್ತಿ ಬಿಡ್ತೇನೆ. ಫೋನ್ಯಾಗ ಒಂದಿದ್ದು ಬಿಟ್ರೆ ಮತ್ತೇನೈತಿ, ಇರ್ತಾವ. ನಾವು ತಲೆ ಕೆಡ್ಸ್ಕೋಬಾರ್ದು. ಇಂಥವು ಇರೋದ್ರಿಂದನ ತುಂಬಿದ ಕುಟುಂಬ ಒಡ್ಕೊಂತ ಹೊಂಟ್ಬಿಟ್ಟಾವು. ಬೇಡಾಗಿರ್ತತೆ, ಮಕ್ಕಳು ಮುಚ್ಕೊಂಡ್ ಮನ್ಯಾಗ ಕುಂದ್ರೋದಿಲ್ಲ, ಬಂದು ಇಲ್ಲಿ ಕಡ್ಡಿ ಆಡಿಸ್ತಾರ. ಚಂದ ಇರ್ತಾವ ಅಕ್ಕ ತಂಗಿ, ನೋಡೋದಾಗೋದಿಲ್ಲ, ಮತ್ತೇನೈತಿ. ನಾವು ತಲೆ ಕೆಡಿಸ್ಕೋಬಾರ್ದು ಇಂಥದ್ರ ಬಗ್ಗೆ. ಚಂದಾಗ ಹ್ಞೂ ಹ್ಞೂ ಅಂದ ಈ ಕಡೆ ಕಿವ ಕೇಳಿ ಈ ಕಡೆ ಬಿಟ್ಟು ಹೋದ್ರಣ ನಮ್ಮ ತುಂಬಿದ ಕುಟುಂಬ ಚಂದಾಗಿರೋದು. ಯಾರ ಬೆಂಕಿ ಹಚ್ಚಿ ಕಡೆ ಕೆಲಸ ಮಾಡ್ತಾವ ಇಂಥವು.
ಅತ್ತಿಯಾರ, ಕೊತ್ತಂಬರಿ ಸುಸುದಾತ ರೀ?
ಅಥವಾ ಇದಕ್ಕೊಂದು ತಂಬ್ಲರ್ ಬಿ ತೊಯ್ಸಿ ಹಾಕ್ಬಿಡ್ರಿ, ಬಾಡೋದೆಲ್ಲ ಚಲೋ ಚಲೋ ಇರ್ತೈತಿ.
ರೀ ಅತ್ತಿಯಾರ.
ಎಣ್ಣೆ ಹಾಕಿದಲ್ಲ, ಮತ್ತೆ ಹಿಟ್ಟು ಹಾಕವ, ಕಾದತನ ಹಂಚ.
ಅಯ್ಯ ರೀ ಅತ್ತಿಯಾರ, ಕಾದತ್ತಂತ ಹಾಕಿದ್ನಿ ರೀ, ಹಂಚ ಕಾದಿದ್ದಿಲ್ಲ ಅದು, ಹಂಗಾಗಿ ಎಣ್ಣೆ ಹಾಕಿ ಬಿಟ್ಟೆ ರೀ. ಕಾಯ್ತ್ರಿ ಅತ್ತಿಯಾರ, ಈಗ ಹಿಟ್ಟು ಹಾಕ್ತೇನೆ ರೀ. ಪಡ್ಡು ಮಾಡಿ ಮಾಡನಾಕತ್ರ ಇವರು ಶರಣು ಅನ್ನಾರ ಇವರು, ಹಾಗಾಗಿ ಪಡ್ಡಿಗೆ ಹಾಕಿದ್ದೀವಿ ರೀ ಅತ್ತಿಯಾರ ನಿನ್ನೆ.
ಯವ್ವ ಜೀವದಾರ ಅವ್ರು. ನಾವು ಭಾಳ ಮಾಡೋದೇ ಇಲ್ಲಲ್ಲ, ಈಗ ಹೊಲಕ್ಕೆ ಹೋಗ್ತೀವಿ ಅಂತಂದು ಬರೀ ರೊಟ್ಟಿ ಚಪಾತಿ ಇವ ಆಗಿದ್ವಾ, ಚಲೋ ಆತ್ ಬಿಡು ಮಾಡಿದ್ದು.
ನಾಷ್ಟ ಹಾಕೊಡ್ರೆ.
ಹ್ಞೂ ರೀ, ಹಾಕಿ ಕೊಡ್ತೇವಿ. ಅಲ್ಲೇ ಹಾಕಿ ಕೊಡ ಅಂದ್ರೆ ಇಲ್ಲೇ ಕುಂದಿರ್ತೀರ ಅಡುಗೆ ಮನ್ಯಾಗ?
ಎರಡು ತಡಿ ಹೊಳ ಮಾಡ ನೀವು ಮತ್ತೆ ಅಡ್ಡಾಡೋದಾಕತಿ. ಶರಣು ಕೈಕಾಲು ಮರ್ತ ಕೊಳತಂತ ತಡಿ, ಬಂದು ಇಬ್ರು ಅಲ್ಲೇ ಹಾಕೊಡ್ರಿ ಅಂತ.
ಹ್ಞೂ ರೀ.
ಇವತ್ತೇನು ನಾಷ್ಟಾಕ್ ಪಡ್ ಮಾಡಿಬಿಟ್ಟಿರಲ್ಲ?
ಅಣ್ಣಾರು ಮನೇಲಿದ್ದ ಆತ್ರಿ ಪಡ್ ಮಾಡಂತ ಕೇಳಾಕತ್ತು, ನಾವು ಹಾಕಿದ್ದೇ ಇಲ್ಲ. ಹಂಗಾಗಿ ಈಗ ಮನ್ಯಾಗ ಇರ್ತೀರಲ್ಲ, ಹಂಗಾಗಿ ಮಾಡಿದ್ವಿ ಪಡ್.
ಇನ್ನೂ ಲೇಟ್ ಅನ್ರಿ ಬೈನಿಯರೇ? ಲೇಟ್ ಇದ್ರೆ ಒಂದಿಟ್ಟು ಕಣಕ್ಕೆ ಹೋಗಿ ಸ್ವಲ್ಪ ಕೆಲಸ ಇತ್ತಲ್ಲೇ ಹೋಗಿ ಬರ್ತಿದ್ದೆ.
ರಾತ್ರಿ ಏನ ರಾತ್ರಿ ಬಿಷಯ ಹಾಕಿ ಕೊಡ್ತೇನೆ ರೀ ಆತ. ನೀಲಾ.
ಬನ್ನಿ ಅಕ್ಕ. ಅಕ್ಕಿಯದ ಕಸ ಹೊಡ್ಯಾತಿದ್ದಕ್ಕ, ಮುಗಿತಕ್ಕ ಕೆಲಸ.
ಗಂಡ್ಮಕ್ಳಿಗೆ ನಾಷ್ಟ ಹಾಕಿ ಕೊಡೇವ, ನಾನು ಬಿಸಿ ಬಿಸಿ ಹಾಕಿ ಕೊಡ್ತೇನೆ ಪಡ್.
ಅಕ್ಕ ಆತಕ್ಕ. ಮಾಮರ, ರಂಗಪ್ಪಾಜಿ ಬಂದಿದ್ದರಿ. ನೀವು ಏನೋ ಬಾ ಅಂದಿದ್ರಂತ್ರಿ, ಏನೋ ಕನ್ನದಾಗ ಕೆಲಸ ಐತಂದ್ರಿ ಅಂತ. ನಾವು ಅಲ್ಲೇ ಕನ್ನದಾಗ ಅದಾರ ಅಂತ ಹೇಳಿದೆ ರೀ ಮಾಮರ. ಬಂದಿದ್ರನ್ರಿ ಮಾಮರ ಅಲ್ಲೇ?
ಬಂದಿದ್ ನಾವ ನಾನ ಶೇಂಗಾದ ಹರುವುದಿತ್ತಲ್ಲ ಕಣದಾಗ ಬಾ ಅಂತ ಹೇಳಿದ್ನ, ಬಂದಿದ್ದ. ಏ ವಾ, ಲೇಟ್ ಇದ್ರೆ ನಾ ಹೊಳೆ ಬರ್ತೇನೆ ತಗೋರೆ.
ಅಯ್ಯ ತಡ್ರಿ, ಮತ್ತೆ ಅವು ಪಡ್ ಬೇಯ್ಬೇಕಾ ಬೇಡ? ಹಸೆ ಪಡ್ತಿತ್ತೀರೇನ? ತಡ್ರಿ ತಡ್ರಿ, ಆತು, ಇನ್ನು 5 ನಿಮಿಷ. ಹಾಕಿ ಕೊಡುವ ಇವನು ಮೊದ್ಲು ಅನ್ನಾರ್ಗೆ ಹಾಕಿ ಬರ್ತಾವ ಹಿಂದೆ ಮತ್ತೆ ಇವ್ರಿಗೆ ಹಾಕಿ ಕೊಡಿ ಅಂತ.
ಅಕ್ಕ.
ಎಲ್ಲ ತೆಗ್ದೇ ನೋಡುವ. ಸಾಂಬಾರ್ ಐತ್, ಬ್ಯಾಳೆ ಸಾರು ಮಾಡೇನಿ, ಚಟ್ನಿ ಮಾಡೇನಿ, ಹಾಕಿ ಕೊಡು.
ತೋರಿ, ತಗೋರಿ. ತುಂಬ ತಿಂದೋರಿ ಇಬ್ರು. ಹೊಲ್ದಾಗ ಕೆಲಸ ಇರ್ತೈತಿ, ದೌಡ್ ಮನೆಗೆ ಹೊಳೋದಿಲ್ಲ ಬಿಡೋದಿಲ್ಲ. ಚಂದಾಗ ತಿಂದೋರಿ.
ಯಾವಲ್ಲ ಅನ್ಬೆ, ಇನ್ನೂ ಹೆಂಗೆ ತಿನ್ಬೇಕು?
ಯಪ್ಪ, ನೀ ತಿನ್ನೋದು ನೋಡೇನ್ ತಗೋ. ಇಟ್ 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 ತಿಂತೀರಿ ಮತ್ತೆ ಹೊಟ್ಟೆ ಹಸಿ ಹಾಕೊಲ್ದ ಅದು ಹೊಲ್ದಾಗ.
ಚಲೋ ಆಗ್ಯಾವ್ರಿ ವೈನಿ ಪಟ್ಟು. ಚಟ್ನಿನ ಕಡ್ಲಿ ಬೆಳೀತ ಚಟ್ನಿ ಇದು ಕಮಲ.
ಕೊಬ್ಬರಿ ಇದ್ರಿ ಅದು, ನಿನ್ನೆ ಗುಡಿಗೆ ಹೊಡ್ಸಿದ್ವಿ, ಹಾಗಾಗಿ ಕೊಬ್ಬರಿ ಇತ್ತ, ಅದು ಚಟ್ನಿ ಮಾಡಿದ್ದೆ.
ಮರ ಬಿಸಿ ತಗೋರಿ, ಇನ್ನೊಂದೆರಡು ಹಾಕ್ಲೇ ರೀ. ರೀ ನಿಮಗ?
ತಡಿ ಬಾ, ಅದಾವ್ ನೀಲ.
ಮರ ಬಿಸಿ ಅದಾವ್ರಿ, ಹಾಕ್ಲೇ ರೀ ಇನ್ನಾಕ?
ಬೇಡ ಬಾ, ಬೇಡ.
ರೀ ನಿಮಗ ಹಾಕ್ಲೇ ರೀ ಪಡ್ಡು?
ಬ್ಯಾಡ ತಡಿ, ಅದಾವ ಅದಾವ, ಬೇಡ.
ಹಾಕೋರಿ ಬಿಸಿವು. ಚಟ್ನಿ ಸಾಂಬಾರ್ ಹಾಕಂದೆ ನಿನ್ನೊಟ್ಟೆ.
ಬ್ಯಾಡ ಬೇವ, ಐತಿ ಚಟ್ನಿನೂ ಐತಿ, ಸಾಂಬಾರ್ ಐತಿ. ಪಡ್ಡು ನೋಡಿ ಎಷ್ಟು ಹಾಕಲ್ಲ ನೀನು ಸಸಿ ಒಮ್ಮಕ್ಲೆ.
ವೇಸ್ ಈ ಸಾಕೇನಿ.
ಯವ್ವ, ನಾವು ಕನಕ್ ಹೋಕ್ಕೀವಿ, ನಮ್ದೇನು ಊಟಕ್ಕೆ ಹಚ್ಚಬೇಡ್ರಿ, ನಾವು ಲೇಟ್ ಆಕತಿ. ಅಲ್ಲಿ ಶೇಂಗಾದ ಹರುವುದ ಐತಿ, ನಾವು ಹೊಡ್ತುಂಬ ಪಡ್ಡು ತಿಂದೇವಿ. ನೀವು ಮನ್ಯಾಗ ಮಾಡ್ರಿ ಊಟ, ನಮ್ಮ ಸಂಬಂಧ ಕಾಯ್ಕೊತ ಕುಂದ್ರಬೇಡ್ರಿ.
ಗಾಯಪ್ಪ, ಗಂಡ್ ಮಕ್ಕಳು ಬಿಟ್ಟು ಏನ್ ತಿನ್ನೋದು? ಬರ್ರಿ ಬರ್ರಿ, ನಿಂದಿರ್ತೇವ್ ನಾವು. ಬರ್ರಿ, ನಾವು ಪಡ್ಡು ತಿಂದೆ ಮತ್ತೆ ನಮ್ದು ಲೇಟ್ ಆಕತ್ತೋ ನಾಷ್ಟ.
ಆಳಿಗೆ ಹೇಳಿರೇನ ಶೇಂಗಾ ಹರ್ವಾಕ್ರಿ?
ಬಾ ಅಂತ ಹೇಳೀವಿ, ಒಂದಿಬ್ರು ಆಳು, ನಾವೊಂದಿಬ್ರು ಬಾ ಅಂತ ಹೇಳೀವಿ. ಅವ್ರು ಬಂದಿರ್ಬೇಕು ಅವ್ರು ಇಷ್ಟೊತ್ತಿಗೆ. ನಾವು ಚಾ ಕುಡೋದು ನಡಿತೀವಿ ಇನ್ನು. ಮತ್ತು ಬಡ ಬಡ ಅಲ್ಲಿ ಶೇಂಗಾದ ಹರ್ಬುದು, ಬಿಸಿಲೈತಿ, ಮಸ್ತ್ ಚೊಕ್ಕ ಬಿಸಿಲೈತಿ, ಆರ್ತಾವು. ಯವ್ವ, ನಾವು ಹೋಗಿ ಬರ್ತೇನೆ ನೋಡಿ ಕನಕ್ ಹಂಗಾರ.
ನೀರು ತುಂಬ್ಕೊಂಡು ಹೋರಿಯಪ್ಪ, ಬಿಸಿಲು.
ತುಂಬಿಟ್ಟೇವೆ ನಾಳೆ ಬೇವ, ಕೊಡ ಎರಡು ಕೊಡ ತುಂಬಿಟ್ಟೇವಿ, ಒಯ್ತೀವಿ.
ಅಕ್ಕ ಸಾಕನ ಬಿಡ ಅಕ್ಕ, ಅಕ್ಕವನ.
ಅಕ್ಕವ ಏ ಇಲ್ಲಿ ತಡಿ, ಇನ್ನೆರಡು ಒಬ್ಬಿ ಹಾಕಿ ತಗಂದಿ ಅಂದ್ರೆ ಹೊಟ್ಟೆ ತುಂಬ್ತಾವ, ಅರ್ಧಂಬರ್ಧ ಆಕತಿ ಮತ್ತೆ. ನೀಲ ಹಚ್ಕೋರಿ ನಾಷ್ಟ, ಅತ್ತೆಯಾರಿಗೆ ಹಚ್ಕೊಟ್ಟು ನೀನು ಹಚ್ಕೋ, ನಾ ಒಂದೆರಡು ಒಬ್ಬಿ ಹಾಕಿ ತೆಗೆದು ಬರ್ತೇನೆ.
ಅತ್ತಿಯರ ತಗೋರಿ.
ಏ, ನೀವು ಇಬ್ರು ಬಿಟ್ಟು ತಿನ್ನೋದಾಕತ್ವಾ? ಬರ್ರಿ ನೀವು ಇಬ್ರು. ತೋರಿ ಅತ್ತೆಯರ, ಅಕ್ಕ ಬಂದ್ಲಂದ್ರ ಇಬ್ರು ತಿಂತೇವ್ರಿ ನಾವು.
ತೋರಿ ತೋರಿ ಅತ್ತೆರ, ಆರಿದ್ರ ಚಲೋ ಅನ್ಸಂಗಿಲ್ಲ ಅವು ತಿನ್ನಾಕ. ತೋರಿ ನೀವು, ನಾವು ತಗೋತೇವಿ.
ಸಾರು ಯಾಕೆ ಮಾಡಿದಕ್ಕ ಮತ್ತಕ್ಕ ಪಡ್ನ್ಯಾಗ?
ಒಮ್ಮೊಮ್ಮೆ ನಿಮ್ಮ ಮಾವ ಒಮ್ಮೊಮ್ಮೆ ಚಟ್ನಿ ತಿಂತಾನ, ಒಮ್ಮೊಮ್ಮೆ ತಿನ್ನೋದಿಲ್ಲ. ಹಾಗಾಗಿ ಸಾರು ಇತ್ತಂದ್ರೆ ತಿಂತಾರಂತ ಮಾಡಿದ್ನಿ. ತರ ಇದು ಚಟ್ನಿ ಚಲೋ ಆಗೈತೆ ಅಂತ ನಾವು ಚಟ್ನಿನ ತಿಂದ್ರೆ ಮಧ್ಯಾಹ್ನಕ್ಕೆ ಬರ್ತೈತೆ ಬಿಡ ಇವ. ಮತ್ತು ಅನ್ನದಾಗ ಅದು ಬರ್ತೈತೆ, ಇಲ್ಲತಂದ್ರೆ ರೊಟ್ಟಿ ಪಟ್ಟಿ ಚಪಾತಿಯಾಗ ಬರ್ತೈತಿ.
ಬೇಷ್ ಆತ್ ಬಿಡು ಮಾಡಿದ್ದು. ಒಳ ಮಳ ಕೆಲಸ ತಪ್ಪುದಿಲ್ಲ. ಅರಿಬಿ ಅದ ಅದೂನ ನೀಲವ ಹೋಗಿದೆ. ಹ್ಞೂನ್ರಿ ಅತ್ತೆಯರ, ಇದನ್ನ ಅಕ್ಕಿ ಕಸ ಹೊಡೆದು ಅರ್ಬಿ ಅದು ಒಗದು ಹಾಕಿ ಬಂದೆ ಬಿಟ್ಟೇರಿ.
ಇರೋದಿಲ್ವಾ ನೀಲ್ಲ ನೀನು? ಇಬ್ರು ಕೂಡ ಮಾಡಕ್ಕೆ ಬರ್ತೈತಿ. ನಾ ಇಲ್ಲ ಅಡಿಗೆ ಗದ್ದಲ ಬಿದ್ನಿ ಅಂದ್ರೆ ಪಾಪ ನಿನ್ನ ಕಡೆ ಮತ್ತೆ ಕೆಲಸ ಬಂದು ನೋಡಕ್ಕೆ ಆಗುದಿಲ್ಲ ನನಗೆ. ಉಷ್ಟ್ರು ಮೊಮ್ಮಕ್ಳು ಮಾಡಕ್ಕೆ ಬರ್ತಿದ್ದಿಲ್ಲ, ಆಮೇಲೆ ಇಬ್ರು ಕೂಡಿ ಕೆಲಸನ.
ಏನ್ ಬಿಡಕ್ಕ, ಅಡಿಗೆನೂ ಎಲ್ಲ ನೀನ ಮಾಡ್ತೀಯ. ಸುಮ್ಮನೆ ಖಾಲಿ ಕುಂತಾರ ಏನ್ ಮಾಡೋದು? ಪಾಪ ನೀನು ಒಲಿ ಮುಂದ್ ಕುಂತ ಬ್ಯಾಸರಾಗಿರ್ತೈತೆ. ಮತ್ತೆ ಹೊರಗಿಂದ ಒಟ್ಟು ಮುಗಿಸ್ಕೊಂಬಂದ್ನಿ ಅಂದ್ರೆ ಒಟ್ಟು ನಾಷ್ಟ ಮಾಡಿ ನಾವು ಒಂಚೂರು ಕುಂದ್ರಾಕ್ ಬರ್ತೈತೆ ಅಂತಂದು ಬಡ ಬಡ ಮುಗಿಸ್ಕೊಂಡ್ ಬಂದೆ. ಏ ಮೀ ಬಂದಿಲ್ಲಕ್ಕ. ಹೇಮವ್ವ ಬೇಷ ಜಾಡ್ಸೆ ಕಶ ನೋಡಕಿನಿ ಇವತ್ತು.
ಯಾಕೆ, ಏನ್ರ ಅಂದ್ಲ ನಿನಗೆ?
ಏನಂತ, ಸುಮ್ಮನೆ ಕಸ ಹೊಡ್ಯಾತೇನಿ. ಅಯ್ಯೋ, ನೀನ್ ನೋಡಿದ್ರ ಪಾಪ ಅನಿಸ್ತತಿ, ಎಲ್ಲ ನೀನೇ ಕೆಲಸ ಮಾಡ್ತೀನಿ, ನಿಮ್ಮ ಅಕ್ಕ ಬರೇ ಒಳಗ ಇರ್ತಾಳ ಅಂದ್ಲ. ಬೇಷ ತಿರುವಿ ಒಲೆ ಮುಂದೆ ಮಾಡ್ತಾಳಕ್ಕೆಲ್ಲ ನನ್ನ ಕೆಲಸ ಬಿಟ್ಟು ಎಲ್ಲ ಮಾಡ್ತಾ ಹೊಡೆದು ಹಾಕ್ತಾವ. ಇದನ್ನ ಹೊರಗಿಂದ ಏಟಿರ್ತೈತಿ ಇದು ಕಸ ಹೊಡಿದ ಅರ್ಬಿ ಹೋಗಿದೆ ಇಲ್ಲಿದ್ದ ನೋಡ, ನಿಮ್ಮ ಅತ್ತಿ ನೀವು ಹೊರಗೆ ಹಾಕಿ ಅಂತ ನಾ ಅಂತೇನೆ. ಏ ಇಲ್ಲವ್ವ, ನಾ ಏನು ಹೊರಗೆ ಹಾಕಿಲ್ಲ, ಅವ್ರ ಹೋಗ್ಯಾರ ಅಂದ್ಲ. ಅದಕ್ಕೆ ನಿಂದೇನು ಇಬ್ರು ಗಂಡ ಹೆಂಡತಿ ನಾಷ್ಟ ಮಾಡ್ಕೊಂಡು ಮನೆ ಮನೆ ಅಡ್ಡಾಡ್ತೀವಿ ಅಂತಂದು ಬೇಷ ಜಾಚ್ ಕಳ್ಸಿ ನೋಡಕಿನಿ ಇವತ್ತು. ಬೇಷ್ ಮಾಡಿ ಹೇಳಕ್ಕಿಗೆ. ಏ ಬರೇ ಮನೆ ಹೊಡಿ ಕೆಲಸನ ನೋಡಕ್ಕಿದೆ. ಇನ್ನೊಮ್ಮೆ ಬಂದ್ಲಂದ್ರೆ ಬೇಷ ತಿರುವಕ್ಕಿನ ಇಲ್ತಂದು ನಾನು ಕರಿ ಇಲ್ಲಕಿನ ಜಾಡ್ಸೆ ಕಳಿಸ್ತೇನೆ ಆಕಿನ. ಯಾಕ ಇಲ್ಲಿ ದೈಮ್ ಬಿಟ್ಟ ಅಂತಾನೆ. ಅಕ್ಕ ತಂಗಿ ಚಂದ ಹೊಂಟ್ರಿ, ಚಲೋ ಕಾಣೋಲ್ ಕಾಣಿಸ್ತೈತೆ ಆಕಿ ಕಣ್ಣಿಗೆ. ಏ ಬಿಡ್ರಿ ಅತ್ತೇರ, ನಾವ್ ಯಾರು ಏನಂದ್ರು ಕೆಲಸ ಕೆಡ್ಸ್ಕೊಕ್ ಹೋಗೋದಿಲ್ಲ. ಆಕಿನ ಬುದ್ಧಿ ಗೊತ್ತೈತೆ. ನಾವು ಅಕ್ಕ ತಂಗಿ ಚಂದ ಆಗದೇವಲ್ರಿ, ಮುಗೀತ್ರಿ. ಚಲೋ ಆಗ್ಯಾವ ನೋಡ್ ಪಡ್, ಪಳ್ಳಗ ಬಿರುಸಂಗತ ಚಲೋ ಆಗ್ಯಾವ.
ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ Rekha UK ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ಇವತ್ತಿನ ಕತೆ ಹೆಂಗೆ ಬಂತಂದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.